ಮೇಡಮ್, ರೈಲ್ವೆ ನಿಲ್ದಾಣಕ್ಕೆ ಬರಬೇಕಾಗಿದ್ರೆ ಪ್ರಯಾಣಿಕರು ಏನು ಮುನ್ನೆಚ್ಚರಿಕೆ ತಗೊಳ್ಬೇಕು ಅಂತ ಹೇಳ್ತೀರಾ ಮೇಡಮ್ ನಿಮ್ಮ ಕಡೆಯಿಂದ?
ರೈಲ್ವೆ ಸ್ಟೇಷನ್ಗೆ ಬರಬೇಕಾದ್ರೆ ಫಸ್ಟು ಅವರು P N R number check ಮಾಡಿಕೊಂಡು ಯಾವ ಬೋಗಿ ಯಾವ ಸೀಟ್ ನಂಬರಲ್ಲಿ ಅದು ಕನ್ಫರ್ಮೇಷನ್ ಆಗಿದೆ ಅಂತ ಫಸ್ಟು ಅವರು ನೋಡ್ಕೋಬೇಕು. ಅದು that is the main ಇದು. ಎರಡನೇದು, ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ ಬೇಗ ಬರಬೇಕು. ಯಾಕಂದರೆ ಒಂದು ಸತಿ ಟ್ರೈನು ಪ್ಲ್ಯಾಟ್ಫಾರ್ಮ್ ಬೇರೆ ಸಡನ್ನಾಗಿ ಚೇಂಜ್ ಆಗ್ತಾ ಇರುತ್ತೆ. ಒಂದು ಸತಿ ಟ್ರೈನ್ ಡಿಲೇ ಆಗ್ಬೋದು ಅಥವಾ ಬೇರೆ ಯಾವ್ದಾದ್ರು ಟ್ರೈನ್ ಬೇಗ ಬಂದಿರ್ಬೋದು. ಆವಾಗ ಪ್ಲ್ಯಾಟ್ಫಾರ್ಮ್ ಚೇಂಜ್ ಮಾಡಿದಾಗ ಇಲ್ಲಿ ಸಡನ್ನಾಗಿ ಬಂದು ಅವ್ರು ನೋಡ್ಕೊಂಡಾಗ ಸ್ವಲ್ಪ ಒಂಥರ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ ಯಾರಿಗಾದ್ರೂ. ಯಾಕಂದರೆ ಲಗೇಜ್ ತಂದಿರ್ತಾರೆ, ಮಕ್ಳಿರ್ಬೋದು, ಏಜ್ಡ್ ಇರ್ಬೋದು. ಪ್ಲ್ಯಾಟ್ಫಾರ್ಮ್ ಚೇಂಜ್ ಆದಾಗ ಅವ್ರಿಗೆ ಗಾಬರಿ ಆದಾಗ ಮತ್ತೆ ಬೇರೆ ಯಾವುದೋ ಪ್ಲ್ಯಾಟ್ಫಾರ್ಮ್ಗೆ ಹೋಗೋದು, ತರಾತುರಿಯಲ್ಲಿ ಓಡೋದು, ಬೀಳೋದು ಅದೆಲ್ಲ ಸಾಧ್ಯತೆ ಆಗುತ್ತೆ. ಆದರೆ ಟ್ವೆಂ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಬೇಗ ಬಂದರೆ ಇದು ಈ ಹರಿಬರಿ ಏನಿರುತ್ತೆ, ಆ ಟೆನ್ಷನ್ ಪ್ಯಾನಿಕ್ ಏನಿರುತ್ತೆ ಒಂದು ಕಮ್ಮಿ ಆಗುತ್ತೆ. ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರದ್ದು ಯಾವ ಬೋಗಿ ಇದೆ ಮತ್ತು ಯಾವ ಸೀಟ್ ಇದೆ ಅವ್ರಿಗೆ ಕನ್ಫರ್ಮೇಷನ್ ಬಂದಿರೋದ್ರಿಂದ ಅವರು ಅದೇ ಬೋಗಿ ಮತ್ತು ಅದೇ ಸೀಟಲ್ಲಿ ಹೋಗಿ ಕೂತ್ಕೋಬೋದು. ಸುಮಾರು ಸತಿ ಲೇಟಾಗಿ ಬಂದವ್ರು ಏನು ಮಾಡ್ತಾರೆ ಅಂದರೆ, ಯಾವುದು ಮುಂದೆ ಅವರು ವ್ಯೂ ಅಲ್ಲಿ ಯಾವ್ದು ಬೋಗಿ ಇರುತ್ತೆ ಆ ಬೋಗಿ ಹತ್ಬಿಡ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಅದೇ ಬೋಗಿನ ಅಥವಾ ಬೇರೆ ಬೋಗಿನ ಅಂತ. ಒಂದ್ಸತಿ ಟ್ರೈನ್ ಸ್ಟಾರ್ಟ್ ಆದಮೇಲೆ ಅವ್ರ ಲಗೇಜು, ಮಕ್ಕಳು ಅವರೆಲ್ಲ ಎಳ್ಕೊಂಡು ಬೋಗಿ ಬೋಗಿ ಪರದಾಡಬೇಕಾಗತ್ತೆ. ಯಾಕಂದ್ರೆ ಒಂದ್ಸತಿ ಅವ್ರಿಗೆ ಐಡಿಯಾ ಸಿಗಲ್ಲ ಇದು ಯಾವ ಬೋಗಿ ಅಂತ ಹೇಳಿ. ಅನ್ಲೆಸ್ ಟಿ ಟಿ ಹೇಳಬೇಕು ಇದು ಈ ಬೋಗಿ ಇದು, ಇದು ನೆಕ್ಸ್ಟ್ ಹೋಗಿ ಅಥವಾ ಇದು ಎರಡು ಬಿಟ್ಟು ಎರಡು ಬೋಗಿ ಹೋಗಿ ಅಂದಮೇಲೆ. ಇನ್ನೊಂದು ಅಂತ ಹೇಳಿದ್ರೆ, ಈ ಟ್ರೈನು ಯಾವಾಗ ಯೂಶ್ವಲಿ ಚಲಿಸುತ್ತೆ ಸ್ವಲ್ಪ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ ಚಲಿಸ್ಬೇಕಾದ್ರೆ. ಟ್ರೈನ್ ಸ್ಟಾರ್ಟ್ ಆದಮೇಲೆ ಸ್ಲೋ ಆಗಿರಲಿ ಅಥವಾ ಫಾಸ್ಟ್ ಆಗಿರಲಿ, ಸ್ಟಾರ್ಟ್ ಆದಮೇಲೆ ಯಾರಾದರೂ ಹತ್ತಕ್ಕೆ ಹೋದರೆ ಆ ವ್ಯಾಕ್ಯೂಮ್ಗೆ ಅದು ಎಳ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ನೀವು ಕಾಲು ತಪ್ಪಿ ಜಾರ್ ಬೀಳೋವಂಥದ್ದು, ಆ ಟ್ರೈನ್ ಮತ್ತು ಟ್ರ್ಯಾಕ್ ಮಧ್ಯೆ ಸಿಕ್ಕಾಕೊಂಡು ಸಾಯೋಂಥದ್ದು, ಈ ಥರ ಸುಮಾರು ಪ್ರಕರಣಗಳಾಗಿವೆ. ಮತ್ತು ನಮ್ಮ ಪೊಲೀಸು ಕೂಡ ಈ ಥರ ಪ್ಲ್ಯಾಟ್ಫಾರ್ಮ್ ಡ್ಯೂಟಿಲೇ ಇರುತ್ತೆ, ಸುಮಾರು ಜನ ರಕ್ಷಣೆ ಮಾಡಿದ್ದಾರೆ. ಇವಾಗ ಟ್ರೈನ್ ಹತ್ತಿರ್ತಾರೆ, ಟೀಗೇನೋ ಕಾಫಿಗೋ ಅಥವಾ ನೀರು ತೊಗೊಳಕ್ಕೆ ಅಂತ ಇಳಿತಾರೆ, ಟ್ರೈನು ಸ್ವಲ್ಪ ಸ್ಟಾರ್ಟ್ ಆಗಿರುತ್ತೆ, ಇನ್ನೇನು ಓಡ್ ಹೋಗಿ ಹತ್ಬೋದು ಅನ್ನೋವಂಥ ಒಂದು ಐಡಿಯಲ್ಲಿ ಓಡೋಗ್ಬೇಕಾದ್ರೆ ಅವ್ರಿಗೆ ಅದು ಗೇಜ್ ಮಾಡೋಕ್ಕಾಗಲ್ಲ, ಆ ಸ್ಪೀಡು ಮತ್ತು ಇವ್ರು ಓಡೋ ಸ್ಪೀಡ್ ಗೇಜ್ ಮಾಡೋಕ್ಕಾಗಲ್ಲ. ಮತ್ತು ಜನನೂ ಸುಮಾರು ಜನ ನಿಂತಿರ್ತಾರೆ ಪ್ಲ್ಯಾಟ್ಫಾರ್ಮಲ್ಲಿ, ಅದೆಲ್ಲ ತಪ್ಸ್ಕೊಂಡು ಹೋಗಿ ಅವರು ಆಯಾ ತಪ್ಪು ಬಿದ್ದು ಸುಮಾರು ಜನ by chance they have been saved from ಅಲ್ಲಿ ಸ್ವಲ್ಪ ಜನನೂ ಸೇವ್ ಮಾಡಿದ್ದಾರೆ, ಹಾಗೆ ಪೊಲೀಸರು ಸೇವ್ ಮಾಡಿದ್ದಾರೆ. ಇದು ಒಂದನೇದು. ಎರಡನೇದು, ಟ್ರೈನು ಒಂದು ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಟ್ರೈನ್ ಎಲ್ಲ ಕಡೆ ಓಡಾಡೋದ್ರಿಂದ ಇವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅವ್ರ ವ್ಯಾಲ್ಯೂಬಲ್ಸ್ ಬಗ್ಗೆ. ಯಾಕಂದರೆ ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೊಂಡಿರ್ತಾರೆ, ಅದು ಟ್ರೈನ್ ಎಲ್ಲಿ ಯಾವಾಗ ಪಾಸ್ ಆಗ್ತಿದೆ ಅಥವಾ ಎಲ್ಲಿ ಕಳ್ತನ ಆಗಿದೆ ಸ್ಪೆಸಿಫಿಕ್ ಆಗಿ ಜಾಗ ಅವ್ರಿಗೆ ಹೇಳೋಕ್ಕೆ ಬರಲ್ಲ. ಸೊ ಅವಾಗ ಏನಾಗುತ್ತೆ, ನಮಗೆ ಸ್ವಲ್ಪ it becomes a challenge to find out ಯಾವ ಏರಿಯಾ ಕಳ್ಳ ಆ ಥರ ಮಾಡಿದಾರೋ ಅಥವಾ ಎಲ್ಲಿ ಇಳ್ಕೊಂಡಿದ್ದಾರೋ ಎಲ್ಲಿ ಹತ್ತಿದಾರೋ ಅನ್ನೋವಂಥದ್ದು ನಮಗೆ ಸ್ವಲ್ಪ ಇಶ್ಯೂ ಆಗುತ್ತೆ. ಬಟ್ ಯೂಶ್ವಲಿ ನಾವು ಯಾವ ಥರ ಎಮ್ಮು ಅಂತೇಳಿದ್ರೆ ಮೋಡಸ್ ಆಪರಂಡಿ ಯಾವುದು ಕಳ್ಳಂದು ಯಾವುದಿದೆ ಆ ಥರ ನೋಡಿ ನಾವು ಮಾಡ್ತೀವಿ. ಬಟ್ ಸ ಆದಷ್ಟು ಅದು ಆಗೋಕ್ಕಿಂತ ಮುಂಚೆ prevention is better than cure ಅನ್ನೋ ಒಂದು ರೀತಿಲಿ ಜಾಗರೂಕರಾಗಿದ್ದರೆ ಅವರ ವ್ಯಾಲ್ಯೂಬಲ್ಸ್ ಬಗ್ಗೆ ಅದು ಒಂದು ಇಂಪಾರ್ಟೆಂಟು. ಎರಡನೇದು ಅಂತ ಹೇಳಿದ್ರೆ, ಸ್ವಲ್ಪ ಕಡೆ ಈ ಔಟರ್ ಅಂತ ಹೇಳ್ತೀವಿ ನಾವು ರೈಲ್ವೆ ಸ್ಟೇಷನ್ಗಳಲ್ಲಿ, ಅಲ್ಲಿ ಏನಾಗುತ್ತೆ ಆ ಕರ್ವ್ ನೆಗೋಷಿಯೇಟ್ ಮಾಡೋಕ್ಕೆ ಟ್ರೈನ್ಗಳು ಸ್ವಲ್ಪ ಸ್ಲೋ ಆಗ್ತದೆ ಆಗುತ್ತೆ. ಅಲ್ಲೇನಾಗುತ್ತೆ, ಸುಮಾರು ಜನ ನಿಂತಿರ್ತಾರೆ, ಅವರು ಟ್ರೈನ್ ಸ್ಲೋ ಆಗಬೇಕಾದ್ರೆ ಕಿಟಕಿಯಿಂದ ಕೈ ಹಾಕಿ ಚೈನ್ ಕಿತ್ಕೊಳ್ಳೋಂಥದ್ದು ಅಥವಾ ಪರ್ಸ್ ಕಿತ್ಕೊಳ್ಳೋಂಥದ್ದು ಆಗುತ್ತೆ. ನಾವು ನಮ್ಮ ಕ್ರೈಮ್ ಯಾರಿರ್ತಾರೆ ಕಾನ್ಸ್ಟೇಬಲ್ಸ್ ಅವ್ರಿಗೆಲ್ಲ ಟ್ರೈನಲ್ಲಿ ಹಾಕ್ತಿರ್ತೀವಿ, ಎಜುಕೇಟ್ ಮಾಡ್ತಾ ಇರ್ತೀವಿ. ಆದಷ್ಟು ಔಟರಲ್ಲಿ ಟ್ರೈನ್ ಸ್ಲೋ ಆದಾಗೆಲ್ಲ ಕಿಟಕಿ ಹತ್ರ ತುಂಬ ಕ್ಲೋಸ್ ಆಗಿ ಕಿಟಕಿ ಹತ್ರ ಕೂತ್ಕೋಬೇಡಿ, ಒಂದು ಜ್ಯುವೆಲ್ರಿ ಕಾಣಿಸೋ ಹಂಗೆ ಹಾಕೋಬೇಡಿ ಅಂತೆಲ್ಲ ಹೇಳ್ತಾ ಇರ್ತೀವಿ. ಇನ್ನೊಂದು ಇತ್ತೀಚೆಗೆ ಏನಾಗಿದೆ, ಟ್ರೈನಲ್ಲಿ ಲಾಂಗ್ ಜರ್ನಿ ಮಾಡೋರೆಲ್ಲ ಬಂದು ಒಂದೇ ಇದರಲ್ಲಿದ್ದಾಗ ಬೋಗಿಲಿದ್ದಾಗ ಪರಿಚಯ ಆಗ್ತಾರೆ. ಮುಂದೆ ಸೀಟವರು ನೀವು ಇಲ್ಲಿ ಹೋಗ್ತಿದ್ದೀರಾ, ನಿಮ್ಮ ಮನೆ ಏನು ಮಾಡ್ತಾರೆ, ಮಕ್ಳು ಏನಾದ್ರು ಪರಿಚಯ ಮಾಡಿಕೊಂಡು ಏನಾದ್ರು ತಿನಿಸುಗಳನ್ನು ಕೊಡ್ತಾರೆ. ಆ ತಿನಿಸು ತಿಂದು ಸುಮಾರು ಜನ ಅನ್ಕಾನ್ಷಿಯಸ್ ಆಗಿ ಅವರು ಇಳಿಯೋ ಸ್ಟೇಷನ್ ಬೇರೆ ಎಲ್ಲೋ ಹೋಗಿ ಎದ್ದು ನೋಡಿದಾಗ ಅವ್ರದ್ದು ಆಭರಣಗಳಾಗಲಿ ಅವ್ರದ್ದು ಲಗೇಜಸ್ ಆಗಲಿ ಎಲ್ಲನೂ ಮಿಸ್ ಆಗಿರುತ್ತೆ. ಅಂಥದ್ದು ಕಂಪ್ಲೇಂಟ್ಸು ನಮಗೆ ಸುಮಾರು ಬರುತ್ತೆ. ಆದ್ದರಿಂದ ಯಾರೇ ಏನೇ ಆಫರ್ ಮಾಡಲಿ, ನಿಮ್ಗೆ ಎಷ್ಟೇ ಫ್ರೆಂಡ್ ಇರ್ಬೋದು, ಎಷ್ಟೇ ಪರಿಚಯ ಇರ್ಬೋದು, ನಿಮ್ಮ ರಿಲೇಟಿವ್ಸ್ಗೆ ಯಾರೋ ಗೊತ್ತಿರ್ಬೋದು, ಯಾವುದೇ ಥರದ್ದು ತಿನಿಸುಗಳನ್ನು ನೀವು ಬೇರೆಯವ್ರ ಕಡೆಯಿಂದ ತೊಗೊಳ್ಬಾರ್ದು ಅಂತ ಒಂದು. ಇನ್ನೊಂದು ಇನ್ನೊಂದು ಹೇಳಬೇಕಂದ್ರೆ ಅದೇ luggages, you should be careful about your luggages ಕೂಡ. ನೀವು ಎಲ್ಲಿ ನಿಮ್ಮ ಸೀಟ್ ಇರುತ್ತೋ ಅಲ್ಲೇ ಕೆಳಗಡೆ ಇಟ್ಕೊಂಡು ಆದಷ್ಟು ಲಾಕ್ ಮಾಡಿದ್ರೆ ಒಳ್ಳೇದು ಲಗೇಜ್. ಯಾಕಂದರೆ ನೀವು ಇದೇನಾದರೂ ಚಿನ್ನಾಭರಣಗಳೇನೋ ಲಗೇಜ್ ಗೀಜಲ್ಲಿ ಇಟ್ಟು ಆ ಥರದ್ದೇನೋ ಸಂದರ್ಭ ಬಂದ್ರಲ್ಲಿ you have to be little careful.
Madam, ಪೊಲೀಸ್ನವರು ಈ ಮುಂಜಾಗ್ರತೆ ಕ್ರಮ ವಹಿಸೋದಿಕ್ಕೆ ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡಿದ್ದೀರಾ ಮೇಡಮ್ ರೈಲ್ವೆ ಇಲಾಖೆಯಿಂದ?
ಈಗ ರೈಲ್ವೆ ಇಲಾಖೆಯಲ್ಲಿ ಎರಡು ಡಿಪಾರ್ಟ್ಮೆಂಟ್ ಇದೆ.
ಸಾರ್ವಜನಿಕ
ಒಂದು ಗೌರ್ಮೆಂಟ್ ರೈಲ್ವೆ ಪೊಲೀಸು ಅಲ್ಲಿ ನಾವು ಲೋಕಲ್ ಪೊಲೀಸ್ ಇರ್ತೀವಿ, ಮತ್ತು ಆರ್ ಪಿ ಎಫ್ ಅಂತ ಹೇಳಿ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಅಂತ ಇರ್ತಾರೆ. ಸೊ ನಾವು ಒಂದು ಪ್ಯಾಟರ್ನ್ ಐಡೆಂಟಿಫೈ ಮಾಡಿ ಯಾವ ಟ್ರೈನ್ಗಳಲ್ಲಿ ಕಳ್ಳತನ ಜಾಸ್ತಿ ಆಗ್ತಿದೆ ಅಂಥ ಟ್ರೈನ್ಗಳಲ್ಲಿ ನಾವು ಡಿಸ್ಕಸ್ ಮಾಡಿ ಬೀಟ್ ಅಂತ ಹಾಕ್ತೀವಿ. ಅವರು ಆರ್ ಪಿ ಎಫ್ ಅವರು ಹಾಕ್ತಾರೆ ಮತ್ತು ನಾವು ಹಾಕ್ತೀವಿ. ಅದ್ರ ಮೇಲೆ ನಾವು ಯೂಶಲಿ ಬೀಟಲ್ಲಿದ್ದಾಗ ಅದೊಂಥರ ಡಿಟರೆಂಟ್ ಆ್ಯಕ್ಟ್ ಎಫೆಕ್ಟು ಆಗುತ್ತೆ ಕಳ್ಳರ ಮೇಲೆ. ಈ ಈ ಟ್ರೈನಲ್ಲಿ ಬೀಟ್ ಬರ್ತಾರಪ್ಪ, ಯಾಕೆ ಸಿಕ್ಕಾಕೋಬಾರ್ದು ಅಂತ ಒಂದು. ಇನ್ನೊಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾನೆ ಇರ್ತೀವಿ ನಾವು ಸಾಕಷ್ಟು. ನಮ್ಮ ಇದು ಟ್ರೈನಲ್ಲಿ ಹತ್ತಿ ಬಿತ್ತು ಇದು ಪ್ಲಾಂಪ್ಲೆಟ್ಸ್ ಹಚ್ಚೋದಾಗಲಿ, ಮತ್ತು ಕ್ರೈಮ್ ಸ್ಟಾಫು ಓಡಾಡ್ತಾನೆ ಇರ್ತಾರೆ. ಯಾಕಂದರೆ ಕಳ್ತನ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಟ್ರೈನ್ಗಳಲ್ಲಿ ಕ್ರೈಮ್ ಸ್ಟಾಫ್ ಓಡಾಡಿಕೊಂಡು ಎಜುಕೇಟ್ ಮಾಡ್ತಾ ಇರ್ತಾರೆ.
ಟ್ರೈನ್ ಹೊರಟ ಮೇಲೆ ಹತ್ತೋದ್ರ ಬಗ್ಗೆ ನೀವು ಸಾರ್ವಜನಿಕರಿಗೆ ಏನು ಮಾಹಿತಿ ಕೊಡ್ತೀರಾ ಮೇಡಮ್? ಟ್ರೈನ್ ಟಿಕೆಟ್ ತೊಗೊಂಡ್ಬಿಟ್ಟಿರ್ತಾರೆ, ರಿಸರ್ವೇಷನ್ ಆಗಿಬಿಟ್ಟಿರುತ್ತೆ, ಲೇಟಾಗಿ ಬರ್ತಾರೆ, ಬಟ್ ಟ್ರೈನ್ ಹತ್ತಲೇಬೇಕು ಅಂತ ಡಿಸೈಡ್ ಆಗಿರ್ತಾರೆ, ಅವ್ರಿಗೆ ಏನು ಹೇಳ್ತೀರಾ ಮೇಡಮ್?
ಅದೇ ಬೇಗ ಬರಬೇಕು ಅಂತ ಒಂದು ಹೇಳ್ತೀನಿ. ಯಾಕಂದರೆ ಟ್ರೈನ್ ಒಂದು ಸತಿ ಸ್ಟಾರ್ಟ್ ಆದಮೇಲೆ ನೀವು ಹತ್ತೋದು ಬಿಡಿ, ನಿಮ್ಮ ಲಗೇಜು ಹತ್ಸೋಕ್ಕಾಗಲ್ಲ. And there are chances of accidental fall and death. ಅದಕ್ಕೆ ಅವರು they have to be careful. ಯಾಕಂದರೆ ಪ್ರಾಣ ಇಂಪಾರ್ಟೆಂಟ್ ಅಲ್ಲ. ಟ್ರೈನ್ ನೆಕ್ಸ್ಟ್ ಟ್ರೈನು ತೊಗೊಂಡು ಟ್ರೈನ್ ಟಿಕೆಟ್ ತೊಗೊಂಡು ಹೋಗ್ಬೋದು. Life is more important because ತುಂಬ ಜನ ನಿಮ್ಮ ಮೇಲೆ ಅವಲಂಬಿಸಿರ್ತಾರೆ. I think ಸ್ವಲ್ಪ ಇನ್ಫಾರ್ಮ್ಡ್ ಡಿಸಿಷನ್ ತೊಗೊಳ್ಳೋದು ಒಳ್ಳೆಯದು.
ಆಯಿತಾ? Thank you madam, thank you.